ಈ ಗಾಡಿ ಸೈಜ್ ನೋಡು, ಆ ಗಾಡಿ ಸೈಜ್ ನೋಡು. ಒಂದೇ ಒಂದು ವಾರದಲ್ಲಿ ತರಿಸ್ಕೊಟ್ಟವ್ರೆ, ಬಂದೇ ಬಿಟ್ಟಿದೆ ರೈಸರ್ಸು. Very good Tejaswini Gowda.
ಯಾಕೋ ಪದೇ ಪದೇ.
ಹೇಯ್, ಏನೇ ಮಾಡ್ತಾಯಿದ್ಯಾ?
ಇದಕ್ಕೆ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರೋದು ನೀನು.
ನಾನು ಆ್ಯಕ್ಚುಲಿ EC ತೊಗೋಬೇಕಾಗಿದ್ದಿದ್ದು. ಏನ ನಿಮ್ಮ ಡ್ಯಾಡಿಗೆ ಹೇಳ್ತೀಯಾ? ಇವನು ಬರೋ ಗಾಡಿ ಇಲ್ಲಿ ನಿಲ್ಸೋನಲ್ಲ ಗುರು. ಈ ಗಾಡಿ ಸೈಜ್ ನೋಡು, ಆ ಗಾಡಿ ಸೈಜ್ ನೋಡು. ಆನೆ ಪಕ್ಕ ಯಾವುದೋ ಜಿಂಕೆ ನಿಲ್ಲಿಸ್ದಂಗೆ ಐತೆ. ಅಪ್ಪ, ಬೂಟ್ಸ್ ಹಾಕೊಂಡಿರ ಈ ಗಾಡಿ ಸ್ಟ್ಯಾಂಡ್ ಹಾಕಬೇಕು ಅಂದರೆ
ಕಾಲು ಸೂಪ್ ಕುಡ್ದಿರ್ಬೇಕು.
ಕಾಲ್ದು ಒಂಥರ ಇಚಿಕ್ಬೇಕಲ್ಲ ಅದನ್ನು. ಬೂಟ್ಸ್ ಇದ್ದರೆ ಏನೂ ಆಗಲ್ಲ, ಕಾಲು ನೋವಾಗಲ್ಲ. So darlings, welcome back. Last ವೀಡಿಯೋನಲ್ಲೇ ನೋಡಿದ್ರಿ, ಹ್ಯಾಂಡಲ್ ಬಾರ್ ರೈಸರ್ಸ್ ಬೇಕು, ಅದು ಇಲ್ದಿರೋ ಹ್ಯಾಂಡಲ್ನ ಹಿಂದಕ್ಕೆ ಹಾಕೋಕ್ಕಾಗಲ್ಲ, ಟಚ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ನಾನೇನು ಅಂದ್ಕೊಂಡೆ, ನನ್ನ ಫ್ರೆಂಡ್ಸು US ಕೆಲವರು ಬರ್ತಾವ್ರೆ, UKಯಿಂದ ಬರ್ತಾವ್ರೆ, ಬಟ್ ಎಲ್ಲ 2 ಮಂತ್ಸ್ ಗ್ಯಾಪ್ ಇದೆ, ಇನ್ನು ಮೇ ಮೇಲೆ ಬರೋದವರು, ಮೇ ಜೂನ್ ಹಂಗಾಗುತ್ತೆ. ಸೊ ನಮ್ಮ ಇವರು ಇದ್ದಾರಲ್ಲ ಸೂಪರ್ ಮೋಟ್ಸ್ ಸಂಜೀವ್ ಅವರು, ಒಂದು ವಾರದಲ್ಲಿ ತರಿಸ್ಕೊಡ್ತೀನಿ ಗುರು, ಟೆನ್ಷನ್ ಬೇಡ ಅಂದ್ಬಿಟ್ಟು ಲಿಟ್ರಲಿ ಒಂದೇ ಒಂದು ವಾರದಲ್ಲಿ ತರಿಸ್ಕೊಟ್ಟವ್ರೆ. ಸೊ ನೀವೇನು ಲಾಸ್ಟ್ ವೀಡಿಯೋ ನೋಡಿದ್ರಿ, ಅಷ್ಟೊತ್ತಿಗಾಗಲೇ ಆರ್ಡ್ರ್ ಪ್ಲೇಸ್ ಮಾಡಿಬಿಟ್ಟಿದ್ವಿ. ನೋಡಿ, ಬಂದೇ ಬಿಟ್ಟಿದೆ ರೈಸರ್ಸು. ಸೊ ಇದು ಇಲ್ಲಿ ಸದ್ಯಕ್ಕೆ ಎಲ್ಲೂ ಸ್ಟಾಕ್ ಇಲ್ಲ, SW ಮೋಟಕ್ದೆಲ್ಲ ಬರುತ್ತೆ, ಬಟ್ then ಎಲ್ಲೂ ಸ್ಟಾಕ್ ಇಲ್ಲ ಇಂಡಿಯಾನಲ್ಲಿ. ತರ್ಸರೆ ನೀವು ಔಟ್ಸೈಡಿಂದನೇ ತರಿಸ್ಬೇಕು. ಸೊ ನಮ್ಮ ಸಂಜೀವ್ ಅವರು ಒಂದೇ ಒಂದು ವಾರದಲ್ಲಿ ತರಿಸ್ಕೊಟ್ರು ಗುರು. ಹಾಂ, ಕ್ರೇಜಿ ನೋಡಿ, ಇದೆ 20 mm ರೈಸರ್ಸು, ಅದಕ್ಕೆ ಬೇಕಾಗಿರೋ ಲಾಂಗ್ ಬೋಲ್ಟ್ಸ್. ಸೊ ನಾನು ಈ ಸತಿ ಮಂಜು ಅವ್ರ ಹತ್ರ ಹೋಗೋದು ಬೇಡ, ನಾನೇ ಮಾಡ್ಕೊಂಬಿಡೋಣ ಮನೇಲಿ, ಸಿಕ್ಕ ಒಂದೇ ಒಂದು ಕೆಲಸಕ್ಕೆ ಎಂತಕ್ಕೆ ಅಲ್ಲಿ ಗಂಟ ಹೋಗ್ಬೇಕು ಅಂದ್ಕೊಂಡು ನಾನೇ ಮಾಡೋದಕ್ಕೆ ಕೈ ಹಾಕ್ತಾಯಿದ್ದೀನಿ ಇವತ್ತು. ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಯೂಶಲಿ ನಾನು ನನ್ನ ಕೈ ಮುಟ್ಟಲ್ಲ ಗುರು, ಇದಕ್ಕೆಲ್ಲ ಕೈ ಹಾಕಲ್ಲ ನಾನು. ಯಾಕಂದರೆ ಅದಕ್ಕೆ ಬೇಕಾಗಿರೋ ಟೂಲ್ಸ್ ಇರಲ್ಲ, ಒಂದೊಂದೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ತಿರ್ಗಾ ನಾನು ಹೆಂಗಿದ್ರು ಅಲ್ಲಿ ಗಂಟ ಓಡಬೇಕು. ಅದಕ್ಕೆ ಬದಲು ಕೈ ಇಕ್ಕದೇ ಬೇಡ, ಅಲ್ಲೇ ಡೈರೆಕ್ಟಾಗಿ ಹೋಗ್ಬಿಡೋಣ ಅಂದ್ಬಿಟ್ಟು ಎಲ್ಲ ಟೈಮು ನಾನು ಅಲ್ಲಿಗೆ ಹೋಗೋದು. ಬಟ್ ಇದು ಸ್ವಲ್ಪ ಸಿಂಪಲಾಗಿ ಇದ್ದಂಗೆ ಇದೆ ಕೆಲಸ, ನೋಡೋಣ ಬನ್ನಿ ಸತಿ. ಸೊ ಇದು ಆ್ಯಕ್ಚುಲಿ ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲ್, ಇದು ವೆಯ್ಟ್ ಜಾಸ್ತಿ. ಇದರಲ್ಲಿ ಅಲ್ಯೂಮಿನಿಯಂ ಎಲ್ಲ ಬರುತ್ತೆ, ನೀವು SW ಮೋಟಕ್ಕೆಲ್ಲ ತೊಗೊಂಡ್ರೆ ಅಲ್ಯೂಮಿನಿಯಂ ಬರುತ್ತೆ. ಬಟ್ then aluminium ಏನಂದರೆ ನಿಮಗೆ ತುಂಬ ಡೆಲಿಕೇಟ್ ಇರ್ತವೆ, ತುಂಬ ಪ್ರೆಷರು ಲೋಡ್ ಹಾಕೋ ಜಾಗದಲ್ಲಿ ಅಲ್ಯೂಮಿನಿಯಂ ಯೂಸ್ ಮಾಡಿದ್ರೆ ಸ್ವಲ್ಪ ರಿಸ್ಕು, ಯಾಕಂದರೆ ಹ್ಯಾಂಡಲ್ ಬರಲ್ಲ, ಪ್ಲಸ್ ಇದು ಒಂಥರ ತುಂಬ ಕ್ರಿಟಿಕಲ್ ಮೆಟೀರಿಯಲ್ ಇದು. ಆ ಲೋಡ್ ತುಂಬ ಇಷ್ಟು ಚಿಕ್ಕ ಪಾಯಿಂಟಲ್ಲಿ ಬೀಳುತ್ತೆ, ಅದಕ್ಕೆ ಸ್ಟೈನ್ಲೆಸ್ ಸ್ಟೀಲ್ ಆದರೆ ತಡ್ಕೊಳ್ಳುತ್ತೆ, ಏನೂ ಆಗಲ್ಲ. ಬಟ್ ವೆಯ್ಟ್ ಜಾಸ್ತಿ, ಅದು ಡಿಸಡ್ವಾಂಟೇಜ್ ಸ್ಟೈನ್ಲೆಸ್ ಸ್ಟೀಲ್ದು. ಅಲ್ಯೂಮಿನಿಯಂ ಆದರೆ ವೆಯ್ಟ್ ಕಮ್ಮಿ ಇರುತ್ತೆ. So first we have to remove the handle bars. First ಗಾಡಿನ ಕವರ್ ಮಾಡಬೇಕು, ಇಲ್ಲಾಂದರೆ ಟ್ಯಾಂಕ್ ಗಿಂಕೆಲ್ಲ ಸ್ಕ್ರ್ಯಾಚ್ ಆಗಿಬಿಡ್ತದೆ. ಸೊ ಈ ಬಬಲ್ ವ್ರ್ಯಾಪ್ ಎಲ್ಲ ಈಗಿದ್ರೆ ಸ್ವಲ್ಪ ಗಾಡಿಗೆ ತಲೆನೋವು ಇರಲ್ಲ. ಯಪ್ಪ, ಅವಾಗೆ ಸ್ಟ್ಯಾಂಡ್ ಹಾಕಿದ್ದು ಕಾಲು ಹೆಂಗೆ ನೋತೈತೆ ಗೊತ್ತಾ ಇವಾಗ?
ಏ ವಯಸ್ಸು ಇದೆ ನಿನಗೆ ತಿನ್ನೋಗೆಲ್ಲ
ಥೂ ತರಿಕ. So which Allen key goes here? ನೋಡಿ, ಇದಕ್ಕೆ ಸಾಕೆಟ್ ರೆಂಚ್ ಹಾಕೊಂಡ್ರೆ ತುಂಬ ಈಸಿ ಇರುತ್ತೆ ತೆಗಿಯೋಕ್ಕೆ.
Then Allen ಕೀನಾ?
ಇವಾಗ ನಾನು ಕೈಯಲ್ಲೇ ಮಾಡಬೇಕು ಅಂದರೆ ಈ ಕಡೆ ಬಾ, ನಾನು ಗಾಡಿ ಹೆಂಗೆ ಕೆಲಸ ಮಾಡೋದು, ನೀನು ಅಲ್ಲೇ ನಿಂತ್ಕೊಂಬಿಟ್ರೆ ನೀನು ಈಗ ಇಲ್ಲಿರ್ಬೇಕು ಯಾವತ್ತು.
ನನ್ಗ
ಹಾಂ,
ಅಮಾಸೆಗಳು ಬೇಡ ಬಿಡ್ತಾವ, ನಾನು ಹೋಗ್ತೀನಿ ಮನೆಗೆ ಇವಾಗ.
ಇವಳು ಯಾವ ಗುರುಗಳು? ಯಪ್ಪ, ಅದೆಷ್ಟು ಟೈಟಾಗಿ ಹಾಕೋರು ಗುರು ಮುಂಜೋರು. ಸ್ವಾಮಿ,
ನಾನು ಟ್ರೈ ಮಾಡಲಾ?
ನೀನು ಟ್ರೈ ಮಾಡ್ತೀಯ? ಏನು ಟ್ರೈ ಮಾಡ್ತೀಯ ನೀನು? ಇದೇನು ಶವರ್ಮ ಅಂದ್ಕೊಂಡ ಟ್ರೈ ಮಾಡೋಕ್ಕೆ?
ದೀಪು.
ಓ, ಇದು ಒಂದು ಲೂಸ್ ಮಾಡಿದ್ರೆ ಎಲ್ಲ ಲೂಸ್ ಆಗ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಈ ಥರ ಇದು ಸೀನು. ಹ್ಯಾಂಡಲ್ ಬಾರ್ ಬೋಲ್ಟ್ಸ್, ಇದು ಕ್ಲ್ಯಾಂಪು. ಸೊ ಈ ಹ್ಯಾಂಡಲ್ ಬಾರ್ನ ಬಿಡೋಣ. ಒಳ ಬಿಗ್ ಬೋಲ್ಟ್ ಅದ್ರೊಳಗಡೆ ಇದೆ ನೋಡಿ, ಎರಡು ಬೋಲ್ಟು, ಅದನ್ನು ತೆಗಿಬೇಕೀಗ ಒಳಗೆ ಒಳಗೆ.
ಇದು ಇದಾ?
ಅದಕ್ಕೆ ನನ್ನ ಹತ್ರ ಟೂಲ್ಸ್ ಇದೆ. ಸಾಕೆಟ್ ರೆಂಚ್ ಇದೆ. ಸೊ ಇದು ಈಸಿ ತೆಗಿಯೋಕ್ಕೆ.
ಓ, ಇದೆ ಅಲ್ಲ ವೇಸ್ಟ್ ಬಾಕ್ಸ್ ತರ್ಸ್ಕೊಂಡಿದ್ದು, ರಿಟರ್ನ್ ಮಾಡು ನಾನು ಹೇಳದ್ನಲ್ಲ.
ಏ ಇಲ್ಲ, ಅದು ಬೇರೆ, ಅದು ತುಂಬ ದೊಡ್ಡದು, ಅದು ಇದು ಚಿಕ್ಕದು ಆ್ಯಕ್ಚುಲಿ.
ಚಿಕ್ಕದ ಎಷ್ಟಿದು?
ಹಾಂ, ಇದಾಗುತ್ತೆ.
4000. ಏನಕ್ಕೆ ಇವೆಲ್ಲ ಅಬ್ಬಾ ಸ್ವಾಮಿ.
ಇದಿರೋದಕ್ಕೆ ಇವಾಗ ನಾನು ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ವಾ?
ಹೋಯ್ತು.
ಈ ಥರ ಇದು.
ನಾನು ಅದು ಹೆಂಗೆ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು.
ಓ, ಇದು ಟೈರ್ ಹತ್ರ ಇಟ್ಕೋಬೇಕಲ್ಲ ಗುರು, ಮುಂದೆ
ನಾನಂತೂ ಇಟ್ಕೊಳಲ್ಲ.
ಮುಂದೆ ಇಟ್ಕೋಬೇಕು ಬೇಬಿ ಇದನ್ನು. This is not a single person job. ನೋಡು, ಹಿಂಗೆ ಇಟ್ಕೊಬೇಕು ಟೈರ್ನ.
ಅಷ್ಟೇನಾ? ಚಾರ್ಜ್ ಮಾಡ್ತೀನಿ ನಾನು
ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡ್ರೆ ನಾನು ಅಲ್ಲಿ ಲೂಸ್ ಮಾಡ್ಬೋದು.
ಟೈಟಾಗಿ.
ಹ್ಞೂ, ಹ್ಯಾಂಡಲ್ಲು ತಿರ್ಗಕ್ಕೆ ಬಿಡಬಾರ್ದು.
ಏನೇನು ಮಾಡಿಸ್ತಾನೆ ನೋಡು ಬೆಂಕಿಕಾಯಲ್ಲಿ.
ನಿಂತ್ಕೊಂಡ ನಿಜೋಲು?
ಹ್ಞೂ, ಏ ಇಡಿಯಟ್, ನಿಜವಾಗ್ಲೂ ನಿಂತಿಲ್ವಾ ನಿನ್ ಕಾಲು?
ಹ್ಞೂ, ಇವಾಗ ತೆಗಿತೀನಿ, ಹಿಡ್ಕೋ. Very good Tejaswini Gowda. ಏನಿದು ಇಷ್ಟೊಂದು ಪವರ್ ಆಯ್ತಾ ನಿನಗೆ? ಪರವಾಗಿಲ್ಲ, ಹಿಡ್ಕೊಂಡು ನಿಂತ್ಕೊತಾ ಇದೆಯಾ? ಹಾಂ,
ಯಾಕೋ
ಹಂಗೆ ಹಿಡ್ಕೋ.
ಅಬ್ಬಾ, ಏನು ಟೈಟಾಗಿ ಹಾಕೋರು ಶಿವ ಮಂಜೂರು.
ನನ್ನ ಡ್ರೆಸ್ ಗಲೀಜಾಗಿದೆ.
ಲಾಕು ಹಿಂಗೆ ಅಂತಾನೆ, ನಮ್ಗೆ ಅರ್ಥನೇ ನಮ್ಗೆ ಗೊತ್ತಾಗಲ್ಲ ಎಷ್ಟು ಪ್ರೆಷರ್ ಹಾಕ್ತವ್ರೆ ಅಂತ. ಇಲ್ಲಿ ಕೂತ್ಕೊಂಡು ತೆಗಿಬೇಕಾದ್ರೆ ಗೊತ್ತಾಯ್ತೈತೆ ಏನು ಎಷ್ಟು ಪ್ರೆಷರ್ ಹಾಕೋರೆ. ಇದಿದ್ರೆ ತುಂಬ ಈಸಿ ಕೆಲಸ ಮಾಡೋದು.
ಹ್ಞೂ
ಅವಾಗೇ ನಾನು ಮಾಡಿದೆ ನೋಡು, ಅದೇ ಕಷ್ಟ. ಅದು ಟೈಟ್ ಮಾಡೋದಕ್ಕೆ ತುಂಬ ಪ್ರೆಷರ್ ಹಾಕೋಕ್ಕಾಗಲ್ಲ ಅದರಲ್ಲಿ. ಇದರಲ್ಲಿ ಎಷ್ಟು ಪ್ರೆಷರ್ ಹಾಕಿರೋ ತಡ್ಕೊಂಡ್ಬಿಡುತ್ತೆ.
ಹ್ಞೂ ಹುಷಾರು, ಬಿಡಬೇಡ ಗಾಡಿ.
ಈಗ I
ಬಿತ್ತು ಕೆಳಗಡೆ rubber.
Rubber Mount ಅದು. ಹೇಯ್, ಏನೇ ಮಾಡ್ತಾಯಿದ್ಯಾ ನೀನು? ಕೆಲಸ ಮಾಡಿಕೊಡು ಅಂತ ನೀನು ಕರ್ಸೋದು, ನನಗೆ ಕೆಲಸ ಕೊಡು ಅಂತಲ್ಲ. ಬಟ್ ಅದನ್ನ ಹೆಂಗೋ ಈಸಿಯಾಗಿ ಹಾಕ್ಬಿಟ್ಟೆ, ಇದನ್ನು ಹೆಂಗಾರು ಹಾಕೋದು? ಯಾಕಂದರೆ ಇದಕ್ಕೆ ಆಲನ್ ಕೀ ಯೂಸ್ ಮಾಡಬೇಕು, ಇದಕ್ಕಾರ ಸಾಕೆಟ್ ರಂಚಿತ್ತು ನೋಡು. ಇದನ್ನು ಇವಾಗ ಇಲ್ಲಿ ಇಡಬೇಕು. Mostly I don't think so I need the washers for this. ಇಲ್ಲಿ ವಾಷರ್ ಯೂಸ್ ಮಾಡೋದು ಡಸಂಟ್ ಮೇಕ್ ಎನಿ ಸೆನ್ಸ್. ಇದೇ ದೊಡ್ಡ ವಾಷರ್ ಥರ ಅಷ್ಟೇ.
But what is the purpose? What is the purpose?
To lift the handle bars. ಮೇಲಕ್ಕೆ ಮಾಡ್ತಾಯಿದ್ದೀವಿ.
Why you have to lift? Because it is low for your height.
ಹಾಂ, ಇದು ಇವಾಗ ಹಿಂದೆ ಬರುತ್ತೆ ನೋಡಿ.
ಹ್ಞೂ
ಇಲ್ಲಿ ಇದೆಯಲ್ಲ ಈ ಸ್ಲಾಟು, ಇದು ಆ್ಯಕ್ಚುಲಿ ಇದು ಮುಂದೆ ಇತ್ತು.
ಹ್ಞೂ ಹ್ಞೂ
ಇದನ್ನು ಹಿಂದೆ ಹಂಗೆ ಹಾಕಿದ್ರೆ ಹ್ಯಾಂಡಲ್ ಹಿಂಗೆ ತಿರುಗಿಸಿದ್ರೆ ಟಚ್ ಆಗುತ್ತೆ ಇಲ್ಲಿ.
ಹ್ಞೂ ಹೌದು, ಟಚ್ ಆಗುತ್ತೆ.
ಅದಕ್ಕೆ ಇವಾಗ ಇದನ್ನು ಮೇಲೆ ಹಾಕ್ಬಿಟ್ಟು ಹ್ಯಾಂಡಲ್ ಹಿಂದಕ್ಕೆ ಹಾಕಿದ್ರೆ ಟಚ್ ಆಗಲ್ಲ. This comes over this.
ಹ್ಞೂ
So ಅವಾಗ ಟ್ಯಾಂಕಿಗೆಲ್ಲೂ ಟಚ್ ಆಗಲ್ಲ. That is the logic. Hopefully touch ಆಗಬಾರ್ದು. ಇವಾಗ ಹಾಕಿ ನೋಡಿದ್ರೇ ಗೊತ್ತಾಗೋದು.
ಅದು ಗೊತ್ತಿಲ್ಲ ನಿಂಗೆ ಕನ್ಫರ್ಮ್ ಆಗಿ ಯಾವುದು ತರಿಸ್ಬಿಟ್ಟಿದ್ಯಾ?
ಕನ್ಫರ್ಮ್ ಆಗಿ ಯಾವುದು ಗೊತ್ತಿರಲ್ಲ ಡಾರ್ಲಿಂಗ್, ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡೋಣ ಮನುಷ್ಯ ಇಲ್ಲಿ ತನಕ ಬಂದಿರೋದು. ಏಯ್, ನಾನೇ ಎತ್ಕೊಂಬರ್ತೀನಿ, ನೀನೇನು ಮುಟ್ಬೇಡ ಸುಮ್ಮನೆ, ನಿಂಗೆ ಗೊತ್ತಾಗಲ್ಲ.
ಯಾಕೆ ಹಂಗೆ ಆಡ್ತೀಯ ಮುಟ್ಬೇಡ ಮುಟ್ಬೇಡ ಅಂತ? ಬಿಸಾಕ್ಬಿಟ್ಟು ಹೋಗ್ಬಿಡ್ತೀನಿ ಫೋನ್ ನಾನು ಇವಾಗ.
ನೀನೇನೋ ಮಾಡೋಕ್ಕೋಗಿ ಇನ್ನೇನೋ ಮಾಡಿಬಿಟ್ರೆ.
ಏನು ಮಾಡ್ಬಿಡ್ತೀನಿ ನಾನು? ನಾನೇ ಎತ್ಕೊಂಬರ್ಬೇಕು ಇವತ್ತು.
ನಾ ಎತ್ಕೊಂಬಾ, ನಾನೇ ನಿನ್ನ ಕೈ ಕೊಡ್ತೀನಿ, ಏನು ಎತ್ಕೊಂಬರ್ಬೇಕಂತ ಬಾ.
ಯಾಕೆ ಹಂಗೆ ಆಡ್ತೀಯ? ಯಾಕೆ ತಿಂತೀನಿ? ನಾನು ಇಲ್ಲೇ ಬಿಸಾಕ್ತೀನಿ.
ನಿಂಗೆ ಆಲನ್ ಕೀ ಇದ್ರದ್ದು ಕೊಡು ಅಂದರೆ ಏನಂತ ಕೊಡ್ತೀಯ ನೀನು?
ಕೊಡ್ತೀನಿ ನಾನು ಇವಾಗ ಕೊಟ್ಟರೆ ಆಯ್ತು, ಹಿಂಗೆ ಇಟ್ಕೊ ನಿಮಿಷ, ನನ್ನ ತೋರಿಸ್ಬೇಡ.
ಕೊಡು ನೋಡೋಣ. ಅದರಲ್ಲಿ ಎಷ್ಟೊಂದು ಆಲನ್ ಕೀ ಇದೆ, ಯಾವುದಂತ ಹೆಂಗೆ ಹೇಳ್ತೀಯ ನೋಡು, ತೋರಿಸ್ಬಿಡ್ತೀನಿ ನಾನು.
ತೋ
ಇರೋದೇ ಅದು ಮೇಲೆ ಮೇಲೆ ಇಕ್ಕಿದ್ದೀನಿ, ಅದಕ್ಕೆ ಅದನ್ನೇ ಎತ್ಬಿಟ್ಬಿಟ್ಲು.
ಏನು ಇರೋದೆ ಅಲ್ಲಿ 3-4 ಇದೆ ಬಾಯ್.
ಹಾಂ, ಏನು ಮಾಡ್ತಾಳೆ ಗುರು.
ಏನು ಅಷ್ಟು ಮಾತ್ರ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟು.
ನೋಡಿದ್ಯಾ ಇಷ್ಟು ವರ್ಷದಲ್ಲಿ ನೀನು ನೋಡಿ ನೋಡಿ.
ಏನು ಇದು ಒಳಗಡೆ ಹೋಗ್ತಾನೆ ಇಲ್ಲ. ಓ, ಹ್ಯಾಂಡಲ್ ಬಾರ್ ಅಡ್ಡ ಬರ್ತಾಯಿದೆ. ಒಂಚೂರು ಹಿಂಗೆ ಇಟ್ಕೊಬೇಕು.
ಅದನ್ನು ನಾನು
ಅದನ್ನ ಕೈಯಲ್ಲಿ ಇಟ್ಕೊಂಡಿದ್ದೆ ನೋಡು, ಅದಕ್ಕೆ ಹೇಳಿದ್ದು ನೀನೇನು ಮುಟ್ಬೇಡ ಅಂತ. ಅದೇಂತಕ್ಕೆ ಬೇಕು ನಿನ್ನ ಕೈಯಲ್ಲಿ?
ಇಟ್ಬಿಟ್ಟು ಬರ್ತೀನಿ ಇರೋ. ಒಂದೊಂದ್ಸತಿ ಬೈದ್ರೆ ನಾನು ಹೋಗ್ತೀನಿ ಬೇಬಿ, ನಾನು ಪ್ರೀತಿಯಿಂದ ಮಾತಾಡ್ಸಿದ್ರೆ ಮಾತ್ರ ನಾನು ಇರೋದು.
ನೋಡು, ಸ್ಟಾಕ್ ಬೋಲ್ಟು ಇಷ್ಟೇ ಉದ್ದ ಬರೋದು ನೋಡಿ, ಇದಾದರೆ ಇಷ್ಟು ಉದ್ದ ಬರುತ್ತೆ.
ಹ್ಞೂ, ಇದಕ್ಕೆ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರೋದು ನೀನು. ಇದೆಲ್ಲ ಹೇಳ್ಕೊಡ್ತಾರ ದೀಪು ಅದರಲ್ಲಿ?
ಹ್ಞೂ, ಹೇಳ್ಕೊಡ್ತಾರೆ ಬಾ. ನೀವು ಟೈಗರ್ ತೊಗೊಳ್ರಿ, ಅದನ್ನು ರಿಪೇರಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀರಿ ನಾವು ಅಂತ.
ಅಲ್ಲ ಕಣೋ, ಅಬೌಟ್ ಗಾಡಿ ಬಗ್ಗೆ ಪಾರ್ಟ್ಸ್.
ಕೇಳ್ಬಿಟ್ಟೆ ನೋಡು. ಇದೆಲ್ಲ ಯಾರು ಹೇಳ್ಕೊಡಲ್ಲ. You will know the basics ಅಷ್ಟೇ.
ಮತ್ತೇನಕ್ಕೆ ನೀನು ಏನಕ್ಕೆ ಮತ್ತೆ MECHANICAL ENGINEERING ತಗೊಂಡೆ?
ಇದನ್ನೆಲ್ಲ ಹೆಂಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ.
ಕಂಪ್ಯೂಟರ್, ಎಲೆಕ್ಟ್ರಾನಿಕ್ಸ್, ಟ್ರಿಪಲ್ ಯಾವ್ದಾದ್ರು ತೊಗೊಂಬೋದಿತ್ತಲ್ಲ. ಅಲ್ಲ,
ನಂಗೆ ಸೀಟ್ ಸಿಕ್ಕಿಲ್ವಲ್ಲ.
why did you choose mechanical?
seat ಸಿಕ್ಕಿದ್ರೆ ತೊಗೋತಾ ಇದ್ದೆ. ಹೇಳಿದ್ನಲ್ಲ, ಸೀಟ್ ಸಿಕ್ಕಿಲ್ಲ ನನಗೆ.
ಸುಳ್ಳು ಹೇಳ್ಬೇಡ.
ಏಯ್, ನಾನು ಆ್ಯಕ್ಚುಲಿ EC ತೊಗೋಬೇಕಾಗಿದ್ದಿದ್ದು, ಬಟ್ ನನಗೆ ಬೇಕಾಗಿರೋ ಕಾಲೇಜಲ್ಲಿ EC ಎಲ್ಲ ಸೋಲ್ಡ್ ಔಟ್ ಆಗ್ಬಿಟ್ಟಿತ್ತು.
ಹಾಂ,
ನಾನೇನು ರ್ಯಾಂಕ್ ಸ್ಟೂಡೆಂಟಾ ನನಗೆ ಕೇಳಿದ ತಕ್ಷಣ ಕೊಟ್ಬಿಡೋಕ್ಕೆ? ಸೊ CETನಲ್ಲಿ CET ranking ಪ್ರಕಾರ ನಂದು ಎಷ್ಟು, ನನ್ನ CET ranking ನನಗೆ ಜ್ಞಾಪಕ ಅಲ್ಲ, ಅಬೌವ್ 30,000 ಅನ್ಕೋ, 30,000 ಮೇಲೆ ನನ್ನ ರ್ಯಾಂಕಿಂಗ್ ಇದ್ದಿದ್ದು.
40,000. ಹ್ಞೂ
ಸೊ ಅದಕ್ಕೆ ನನಗೆ ಬೇಕಾಗಿರೋ ಕಾಲೇಜಲ್ಲಿ EC ಇರಲಿಲ್ಲ.
ಹ್ಞೂ ಮತ್ತೆ ನೀನು ಬೇಜಾರು ಮಾಡ್ಕೊಂಡ MECHANICAL ENGINEERING ಹೋಗ್ಬೇಕಂದ್ರೆ?
ನನಗೇನು ಬೇಜಾರು ಏನಿಲ್ಲ ಗುರು, ನನಗೆ ಆ ಟೈಮಲ್ಲಿ ಯಾವುದೋ ಒಂದು ಸಿಕ್ಕರೆ ಸಾಕು. ನಮ್ಮ ಅಪ್ಪ ಇಂಜಿನಿಯರ್ ಇಂಜಿನಿಯರ್ ಅಂತ ಇದ್ರು.
ನಿಂಗೆ ಏನು ಮಾಡ್ಬೇಕಂತ ಇಷ್ಟ ಆಯಿತು? ನಿಂಗೇನು ಆಗಕ್ಕೆ ಇಷ್ಟ?
ನನಗೇನು ಮಾಡೋಕ್ಕೆ ಇಷ್ಟ ಇರಲಿಲ್ಲ, ನನಗೆ ದುಡ್ಡು ಮಾಡೋಕ್ಕೆ ಇಷ್ಟ ಆಯ್ತು ಅಷ್ಟೇ.
ನನಗೆ BCA ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದಿದ್ದು.
ಹೌದಾ?
BCAನೇ ಮಾಡಿದೆ ನಾನು, ಫುಲ್ ಕ್ಲಾರಿಟಿಯಲ್ಲಿದ್ದೆ. ಹಂಗೆ ಕೇಳ್ತಾರೆ
ಹ್ಞೂ ಬಿಡಮ್ಮ ನೀನು. ಯಾರು ಹೇಳಿ ನೀನು?
ಯಾರು?
ತೇಜಸ್ವಿನಿ ಗೌಡ.
ಯಾಕೋ ಪದೇ ಪದೇ ಗೌಡ ಗೌಡ ಅಂತಿದ್ದ ನೀನೇನು?
ಇನ್ನೇ ನೀನು ಅದೇ ತಾನೆ? ನೀನು ಅದ ಬೇರೆನಾ ನೀನು?
ಅದೇನೆ ಬೇರೆದಕ್ಕೆ ಹೋಗ್ಬೋದಿತ್ತಲ್ಲ.
ಬಟ್ ಆಮೇಲೆ ಗೊತ್ತಾಯಿತು ನಮಗಿದೆ ಕರೆಕ್ಟು, ಮೆಕ್ಯಾನಿಕ್ ಮಾದೇಶ ಅಂದ್ಬಿಟ್ಟು.
ಅಲ್ಲ, ಈ ECನಲ್ಲಿ ಇಲ್ಲ ಅಂದರೆ ಬೇರೆದಕ್ಕೆ ಯಾವುದಕ್ಕನ ಇರ್ತಾ ಇತ್ತಲ್ಲ, ಆಪ್ಷನ್ಸ್ ಕೊಟ್ಟಿರ್ತಾರೆ. ನೀನು ಅದ್ರಲ್ಲಿ ಮೆಕ್ಯಾನಿಕಲೇ ಚೂಸ್ ಮಾಡ್ದೆ?
ಇಲ್ಲ, ಏನು ಆಪ್ಷನ್ಸ್ ಬರುತ್ತೆ ನಿನಗೆ ಅಷ್ಟೇ. CS ಎಲ್ಲ ನಮಗೇನು ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಆ ಕೋಡಿಂಗ್ ಪಾಡಿಂಗ್ ಎಲ್ಲ ನಮ್ಗೆ ಇಷ್ಟ ಆಗಲ್ಲ.
ಅದನ್ನೇ ಹೇಳಿದ್ದು ನಾನು. ನಾನು CSA ತೊಗೊಂಡಿದ್ದು ಫಸ್ಟು.
CS?
ಅಲ್ಲ, IS, information science.
ಹ್ಞೂ, ಆಮೇಲೆ ಏನು ಮಾಡಿದೆ?
D
ಹಾಂ,
ನಿನ್ನ ಮದುವೆ ಆದೆ.
ಎಲ್ಲ ಮಾಡಿದ್ಲು ನನ್ನ ಮದುವೆ ಆಗೋಕ್ಕೆ.
ನೀನೆಲ್ಲ ಮಾಡಿದೆ ಈ ಥರ ಬೈಕ್ ರಿಪೇರಿ ಮಾಡೋಕ್ಕೆ.
ನಾನು ಓದಿರೋದೇ ನಾನು ಮಾಡ್ತಾ ಇರೋದು.
ಅದೇ ಬೈಕ್ ರಿಪೇರಿ ಒಳ್ಳೆ ಕೆಲಸನೇ ಇದೂ, ಒಳ್ಳೆ ದುಡ್ಡಿದೆ. ರಿಪೇರಿ ಅದನ್ನು ಒಂದು ಅಂಗಡಿ ಇಡು.
ನೋಡಿ ಡಾರ್ಲಿಂಗ್ಸ್, ಇದೇ ಹೇಳ್ತಾರ ನೋಡಿ ರೈಸರ್ಸು ಬಲ್ಲಿ. ಇವಾಗ ಇಷ್ಟು ಮೇಲೆ ಬಂತಿದ್ದು ನೋಡ್ದಾ, ಇಷ್ಟು ಮೇಲೆ ಬಂದಿದೆ, 20 mm ಮೇಲೆ ಬಂದಿದೆ. Hopefully this works.
ಅಲ್ಲ, ಈ ಕೆಲಸಗಳೆಲ್ಲ
So ನಾವು to put the handle bars.
ಈ ಥರ ಎಲ್ಲ ಯಾವತ್ತೂ ಟೈರ್ ಹಿಡ್ಕೊಂಡೆಲ್ಲ ನಿಂತೇ ಇಲ್ಲ ಗೊತ್ತಾ?
Results of marrying an automobile enthusiast.
ಹಾಂ,
ಇಲ್ಲಿ ಪ್ಲಸ್ ಮಾರ್ಕ್ ಕಾಣಿಸ್ತಾ ಇದೆಯಾ?
ಹಾಂ, ಕಾಣಿಸ್ತಾ ಇದೆ.
ಹಾಂ, ಈ ಪ್ಲಸ್ ಮಾರ್ಕು ನೋಡಿ, ಈ ಗ್ಯಾಪಲ್ಲಿ ಹಿಂಗಿರಬೇಕು, ಎಕ್ಸಾಕ್ಟ್ ಕ್ರಾಸ್ ಹಿಂಗಿರಬೇಕು.
ಏ ಆಗಲ್ಲ ನನ್ನ ಕೈಲಿ, ನನ್ನ ಕೈಲಿ ಆಗಲ್ಲ.
ನಾನು ಸ್ವಲ್ಪ ಟೈಟ್ ಮಾಡ್ಕೊಂಡು ನಾನೇ ಮಾಡ್ಕೊತೀನಿ, ಟೆನ್ಷನ್ ಆಗಬೇಡ. ಜಸ್ಟ್ ಹಿಂಗೆ ನೋಡ್ಕೋ ಸಾಕು, ಆ ಕ್ರಾಸ್ ಮಾರ್ಕ್ ಇಲ್ಲಿ ಇರಬೇಕು, ಅದಕ್ಕೆ ಮಾರ್ಕ್ ಕೊಟ್ಟಿರೋದು. ವಂಡರ್ಫುಲ್. ನಾವು for the moment of truth, ಎಲ್ಲೂ ಟಚ್ ಆಗಬಾರ್ದು ಗಾಡಿ, ಅಂದರೆ ಹ್ಯಾಂಡಲ್ ಬಾರು. ನೋಡೋಣ, ವಾರ ಮೇರೆ ಶೇರ್, ಎಲ್ಲೂ ಟಚ್ ಆಗ್ತಾ ಇಲ್ಲ ಗುರು. ಓ ಎಸ್, ಎಲ್ಲೂ ಟಚ್ ಆಗ್ತಾ ಇಲ್ಲ. ಇದಕ್ಕೆ ಡಾರ್ಲಿಂಗ್ಸ್ ಬೇಕಾಗಿರೋದು ಹ್ಯಾಂಡಲ್ ಬಾರ್ ರೈಸರ್ಸು. ಈಗ ಫಾರ್ the confirmation ನಾನು ಸ್ಟೇರಿಂಗ್ ಫುಲ್ ಸೈಡ್ಗೆ ಹಾಕ್ಬಿಟ್ಟು ಲಾಕ್ ಮಾಡಿದ್ರೆ ಲಾಕ್ ಆಗಬೇಕು. Where is the freaking key? ಅಲ್ಲಿ ಇದ್ರ ಕಾರಲ್ಲಿ ಬಿಟ್ಟಿದ್ದೀನಿ ಅನ್ಸುತ್ತೆ. ಕೀ ಎತ್ಕೊಂಬ, ಓಡ್ ಜಲ್ದಿ, ಮಕ ನೋಡ್ಬೇಡ. ಏನ ನಿಮ್ಮ ಡ್ಯಾಡಿಗೆ ಹೇಳ್ತೀಯಾ ಏನಂತ?
ಹಿಂಗೆ ಮಾಡ್ತಾ ಇದ್ದೀನಿ.
ನನ್ನ ಕೈಲಿ ಕೆಲಸ ಮಾಡಿಸ್ತವ್ರಿ ಇಷ್ಟೊಂದು ಅಂತನಾ? ಓ, ಈ ಲಾಕಲ್ಲೊಂದು. ಸೊ ಇಮ್ಮೊಬಿಲೈಸರಲ್ಲಿ ಎರಡು ಟೈಪ್ ಇದೆ. ಇದು ನೋಡಿ, ಇವಾಗ ರೆಡ್ ತೋರಿಸ್ತಾ ಇದೆಯಾ? ನಾನು ಇದನ್ನ ಫಸ್ಟು ಗ್ರೀನ್ ಮಾಡಿ ಇಕ್ಕಿರ್ಬೇಕು, ಅವಾಗ ಅಷ್ಟೇ ಗಾಡಿ ಆನ್ ಆಗೋದು, ಇಲ್ಲಾಂದರೆ ಆನ್ ಆಗಲ್ಲ ಗಾಡಿ. ಟೈಗರಲ್ಲಿ ಅದೊಂದು. ಸೊ ಈಗ ಆಫ್ ಮಾಡಿಬಿಟ್ಟು ಸ್ಟೇರಿಂಗ್ ಬಟನ್ ಹೋಗ್ತೀನಿ, ಲಾಕ್ ಆಗೋಯ್ತು. ಇಷ್ಟೇ, ಕೆಲಸ ಮುಗೀತು.
ಇದನ್ನ ಲಾಕ್ ಮಾಡೋ ಅವಶ್ಯಕತೆ ಆದರೂ ಏನಿದೆಯೋ?
ಈ ಕಡೆ ಆದರೆ ಆಗಲ್ಲ, ಈ ಕಡೆ ಮಾತ್ರನೇ ಆಗೋದು.
ಈ ಕಡೆ ಮಾತ್ರ ಆಗಲ್ಲ.
ಲಾಕ್ ಆಯಿತು. ಹಬ್ಬ ಆಗೋಯ್ತು ಗುರು ಕೆಲಸ. ವಾವ್. ಸೊ ಹ್ಯಾಂಡಲ್ ಬಾರ್ ಇವಾಗ ಮೇಲೆ ಬಂದಿದೆ, ಹಿಂದೆ ಬಂದಿದೆ ನೋಡಿ. ಹಿಂದಿನ ಸ್ಲಾಟಲ್ಲಿ ಹಾಕಿದ್ದೀನಿ ಇವಾಗ. ನಾನು ಸ್ಯಾಡಲ್ ಮಾಡೋಕ್ಕೂ ಕ್ರೇಜಿ ಆಗಿರುತ್ತೆ. ಇವಾಗ ಒಂದು ಸತಿ ನೋಡೋಣ ಕೊಂಡು. ಬಾ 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 ಬಾ, ಯಮದೂತ ಗಾಡಿ. ಅಯ್ಯಪ್ಪ, ಅಯ್ಯೋ,
ಹಂಗೆ ಹೇಳ್ತಿದ್ದೆ ಹತ್ತಕ್ಕಾಗಲ್ಲ ಅಂತ.
ಕಾಲೆಲ್ಲ ಹಿಡ್ಕೊತೈತೆ ಗುರು. ಗಾಡಿ ಸಾವಾಸನೇ ಅಲ್ಲ ಗುರು, ಈ ಗಾಡಿ ಸ್ಟ್ಯಾಂಡ್ ಆಗ್ದಿರ ನಾವೇನೂ ಮಾಡಬಾರ್ದು ಈ ಗಾಡಿ ಮೇಲೆ.
ಹತ್ತಕ್ಕೆ ಆಗಲ್ಲ, ಅಷ್ಟು ದೊಡ್ಡದಾಗಿದೆ ಈ ಗಾಡಿ. ಅಂಕಲ್ ಥರ ಕಾಣಿಸ್ತಾ ಇದೆ.
ಅಯ್ಯಮ್ಮ, ಇಲ್ಲಿ ಹಿಡ್ಕೊಳ್ಳುತ್ತೆ ಜಾಸ್ತಿ ಎಲ್ಲ ಇದು ಮಾಡೋಕ್ಕೋದ್ರೆ ಸಿಕ್ಕಾಪಟ್ಟೆ ಹಿಟ್ಟಿದೆ.
ತುಂಬ ಹೈಟ್ ಇದೆ ಆ್ಯಕ್ಚುಲಿ. ವೀಡಿಯೋ ನನ್ನಷ್ಟೇ ಇದೆ ನಿಜವಲ್ಲ.
ಯಪ್ಪ ನೋಡಿ ಕಾಲು ಹೆಂಗೆ ಹಿಡಿತೈತೆ, ಹಿಡ್ಕೊತೈತೆ ಇಲ್ಲಿ ಕಾಲು. ಸೊ ಮುಂಚೆ ಏನಾಗಿತ್ತು ಗೊತ್ತಾ, ಇಲ್ಲಿ ಹಿಡ್ಕೊಂಡಿದ್ದೆ ನಾನು, ಇಲ್ಲಿ ಕೆಳಗಡೆ ಹಿಂಗೆ ಹಿಂಗೆ ಹಿಡ್ಕೊಂಡಿದ್ದೆ. ಈಗ ಫುಲ್ ಮೇಲೆ ಹೋಗಿದೆ, ಅಂದರೆ ಫುಲ್ ರಿಲ್ಯಾಕ್ಸ್, ಫುಲ್ ಹಿಂದೆ ಕುತ್ಕೋಬೋದು ಆರಾಮಾಗಿ. ನನಗೆ ಗಾಡಿ ಸ್ಯಾಡಲ್ ಮಾಡೋಕ್ಕೂ ಈಸಿ.
ರಿಲ್ಯಾಕ್ಸಾಗಿ ಗಾಡಿ ಮಾಡ್ಬಿಟ್ಟು ಮನೇಲೇ ಮಲ್ಕೊಂಡ್ಬಿಡ್ಬೋದು. ಏನಕ್ಕೆ ಇವೆಲ್ಲ? Literally I feel that. Why do ಏನು ರಿವರ್ಸ್ ಹೋಗುತ್ತಾ ಗಾಡಿನೇ?
ಏಯ್ ನಾನು ತಳ್ತಾ ಇರೋದು ಅದು ಹೆಂಗೆ ಹೋಗ್ಬಿಡ್ತೈತೆ.
ಏಯ್
ನೋಡು, ಒಂಚೂರು ಬಗ್ಗೋ ಅವಶ್ಯಕತೆ ಇಲ್ಲ ಇವಾಗ, ನೀಟಾಗಿ ಸ್ಯಾಡಲ್ ಮಾಡ್ಬೋದು. ಸೊ ಎಲ್ಲೂ ಏನೂ ಟಚ್ ಆಗ್ತಿಲ್ಲ ಈಗ, ಆಲ್ ಪರ್ಫೆಕ್ಟ್. ನೋಡಿ, ಇನ್ನೂ ಇಷ್ಟು ಗ್ಯಾಪ್ ಇದೆ, ಇಷ್ಟು ಗ್ಯಾಪ್ ಇದೆ ಇನ್ನು. ಸೊ ಈ ಹೊಸ ಹ್ಯಾಂಡಲ್ ಬಾರ್ ಸೆಟಪ್ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ನಮಗೆ ದೊಡ್ಡ ಲಾಂಗ್ ರೈಡ್, ನೆಕ್ಸ್ಟ್ ಲಾಂಗ್ ರೈಡಲ್ಲೇ ಗೊತ್ತಾಗೋದು. So will figure that out. ಈ ವಿಡಿಯೋಗೆ ಅಷ್ಟೇ ಡಾರ್ಲಿಂಗ್ಸ್. Thanks to ನಮ್ಮ ಸೂಪರ್ ಮಾಡ್ಸ್ ಸಂಜೀವ್ ಅವ್ರಿಗೆ. ಒಂದೇ ಒಂದು ವಾರದಲ್ಲಿ ತರಿಸ್ಕೊಟ್ರು ಈ ಪಾರ್ಟ್ನ. ಇಲ್ಲಾಂದಿದ್ರೆ ನಾನು ಇದಕ್ಕೆ ತಿಂಗ್ಳಾನ್ಗಟ್ಟಲೆ ಕಾಯಬೇಕಿತ್ತು ಯಾರನ್ನ ಬರೋ ತನಕ. ಆ್ಯಂಡ್ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೂ ತುಂಬ ತುಂಬ thank you darlings. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ. ಟಾಟಾ, ಬಾಯ್.